ನನ್ನ ಮಗುವೇ, ನಿಜವಾದ ಪ್ರೀತಿ, ಭಕ್ತಿ ಎಂದರೆ ಕೇವಲ ವ್ಯಕ್ತಿಯ ಮೇಲೆ ಇರುವಂತಹ ಪ್ರಣಯ ಮಾತ್ರವಲ್ಲ, ಅದು ಭಕ್ತಿಯಂತಹ ಒಂದು ಶಕ್ತಿಶಾಲಿ ಅನುಭವ. ದೇವರ ಮೇಲಿರುವ ಭಕ್ತಿ ಹೇಗೆ ಶುದ್ಧವಾಗಿರುತ್ತದೆಯೋ ಅದೇ ರೀತಿ ಪ್ರೀತಿಯೂ ಕೂಡ ಶ್ರೇಷ್ಠತೆಯ ಹಂತ ತಲುಪಿದಾಗ ಅದು ಭಕ್ತಿಯಂತೆ ಆಗುತ್ತದೆ. ಒಕ್ಕೂಟ ಮತ್ತು ಸಾಮರಸ್ಯ ನಿಮಗೆ ನೆನಪಿಸುತ್ತಿದೆ. ಪ್ರೀತಿ ಅಂದರೆ ಇಬ್ಬರನ್ನು ಮಾತ್ರ ಅಲ್ಲ, ಕುಟುಂಬ, ಸಂಬಂಧಗಳು ಅಥವಾ ನಮ್ಮೊಳಗಿನ ಆತ್ಮವನ್ನು ಒಂದಾಗಿಸುವ ಶಕ್ತಿಯಾಗಿದೆ. ಅಲ್ಲಿ ಜಗಳ, ಸ್ವಾರ್ಥ, ಅಹಂಕಾರಕ್ಕಿಲ್ಲ. ಬದಲಿಗೆ ಅಲ್ಲಿ ಶಾಂತಿ, ಒಗ್ಗಟ್ಟು ಮತ್ತು ಗೌರವ ಇರುತ್ತದೆ. ನಿಮ್ಮ ಹೃದಯದ ಆಯ್ಕೆ ಯಾವ ನಿರ್ಧಾರವನ್ನೇ ತೆಗೆದುಕೊಳ್ಳಲಿ, ಬುದ್ಧಿಯಿಂದ ಮಾತ್ರವಲ್ಲ, ಹೃದಯದಿಂದ ಆಯ್ಕೆ ಮಾಡಿದರೆ ಅದು ಪರಿಶುದ್ಧ ಹಾಗೂ ಸತ್ಯವಾಗಿರುತ್ತದೆ. ನಿನಗೆ ಸರಳವಾಗಿ ಹೇಳಬೇಕೆಂದರೆ, ನಿಜವಾದ ಪ್ರೀತಿಯ ದಾರಿಗೆ, ಪರಿಶುದ್ಧ ಸಂಬಂಧಗಳಿಗೆ ಮತ್ತು ಹೃದಯದ ಸತ್ಯ ಆಯ್ಕೆಗಳಿಗೆ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಅದು ಸಂಬಂಧಗಳಲ್ಲಿ ಆಗಿರಲಿ, ಕುಟುಂಬದಲ್ಲಿ ಆಗಿರಲಿ ಅಥವಾ ನಿಮ್ಮ ಆತ್ಮದೊಳಗೆ ಆಗಿರಲಿ, ನೀವು ಶುದ್ಧ ಪ್ರೀತಿ ಮತ್ತು ಆಳವಾದ ಸಂಪರ್ಕವನ್ನು ಅನುಭವಿಸುವ ಹಂತಕ್ಕೆ ಬಂದಿದ್ದೀರಾ. ಹೊಸ ಆರಂಭ ಅಥವಾ ವ್ಯಕ್ತಿಯ ಪ್ರವೇಶ ನಿನ್ನ ಜೀವನದಲ್ಲಿ ಆಗುತ್ತಿದೆ. ಬೇಗನೆ ನಿಮ್ಮ ಜೀವನದಲ್ಲಿ ಹೊಸ ವ್ಯಕ್ತಿ, ಸಂಬಂಧ ಅಥವಾ ಸಂದರ್ಭ ಬರುತ್ತದೆ. ಅದು ನಿಮಗೆ ಸಂತೋಷ, ಬೆಂಬಲ ಮತ್ತು ಸಮತೋಲನ ನೀಡುತ್ತದೆ. ನಿಜವಾದ ಪ್ರೀತಿಯ ಸ್ವಭಾವ ತಿಳಿದಿದೆಯೇ ಮಗು? ಪ್ರೀತಿ ಅಂದರೆ ಕೇವಲ ಆಕರ್ಷಣೆ ಅಥವಾ ಹೊರಗಡೆಯ ಸೌಂದರ್ಯವಲ್ಲ. ಅದು ಪ್ರಾಮಾಣಿಕತೆ, ಪರಸ್ಪರ ಗೌರವ ಮತ್ತು ನಂಬಿಕೆಯ ಮೇಲೆ ನಿಂತಾಗ ಮಾತ್ರ ಶಾಶ್ವತವಾಗುತ್ತದೆ. ಹೃದಯದಿಂದ ನಿರ್ಧಾರ ಮಾಡು. ಮುಂದೆ ಬರುವ ಅವಕಾಶಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವಾಗ ಭಯಪಡಬೇಡ.
ಬುದ್ಧಿಯಿಂದ ಮಾತ್ರವಲ್ಲ, ಹೃದಯದ ಮಾತನ್ನು ಕೇಳು. ನಿರ್ಧಾರ ಮಾಡುವುದು ಮುಖ್ಯ. ದೈವಿಕ ಮಾರ್ಗದರ್ಶನ ನಿನ್ನ ಜೊತೆಯಲ್ಲಿದೆ. ನೀನು ಒಬ್ಬನೇ ಅಲ್ಲ. ಪ್ರತಿ ಹೆಜ್ಜೆಯಲ್ಲೂ ದೈವ ಅಥವಾ ಗುರುಗಳು ನಿಮ್ಮ ಜೊತೆಯಲ್ಲಿದ್ದಾರೆ. ನಾನು ಕೂಡ ನಿಮ್ಮ ಜೊತೆ ಇದ್ದೇನೆ. ನಿಮ್ಮನ್ನು ನಿಮ್ಮನ್ನು ಸರಿಯಾದ ದಾರಿಗೆ ಕರೆದೊಯ್ಯುತ್ತಿದ್ದೇನೆ ಎಂಬ ಭರವಸೆ ನಿನಗೆ ಕೊಡುತ್ತಿದ್ದೇನೆ. ನಿಮ್ಮ ಜೀವನದಲ್ಲಿ ಹೊಸ ಸಂತೋಷದ ಅನುಭವ ಬರಲಿದೆ. ಅದನ್ನು ಕಾಪಾಡಲು ಸತ್ಯತೆ, ಗೌರವ, ನಂಬಿಕೆ ಅಗತ್ಯ ಮಗು. ಹೃದಯದ ಆಳದಿಂದ ತೆಗೆದುಕೊಳ್ಳುವ ನಿರ್ಧಾರವು ನಿನಗೆ ಶ್ರೇಷ್ಠ ಫಲವನ್ನು ನೀಡುತ್ತದೆ. ಹೊಸ ಪ್ರೀತಿ ಅಥವಾ ಸಂಬಂಧವನ್ನು ನೀವು ಹುಡುಕುತ್ತಿರುವ ಪ್ರಯತ್ನ ಮಾಡುತ್ತಿಲ್ಲದಿದ್ದರೂ ಸಹ ಆ ಅನುಭವ ಸ್ವತಃ ನಿಮ್ಮ ಜೀವನಕ್ಕೆ ಬರುತ್ತದೆ. ಅದು ಹೊಸ ವ್ಯಕ್ತಿಯ ರೂಪದಲ್ಲಿರಬಹುದು ಅಥವಾ ಅನಿರೀಕ್ಷಿತ ಸಂಬಂಧದ ರೂಪದಲ್ಲಿರಬಹುದು. ಈಗಿನ ಸಂಬಂಧಗಳ ಬೆಳವಣಿಗೆಗೆ ಈಗಾಗಲೇ ನೀವು ಒಂದು ಸಂಬಂಧದಲ್ಲಿದ್ದರೆ ಅದು ಇನ್ನಷ್ಟು ಆಳವಾದ ಬದ್ಧತೆ, ಒಗ್ಗಟ್ಟು ಅಥವಾ ಗುಣಪಡಿಸುವಿಕೆಯ ದಾರಿಯಲ್ಲಿ ಸಾಗುತ್ತಿದೆ. ಆದರೆ ಹಳೆಯ ನೋವುಗಳು ಬದಲಾಗುತ್ತವೆ ಮತ್ತು ಹೊಸದಾಗಿ ಸಂಬಂಧಗಳು ಬಲಗೊಳ್ಳುತ್ತವೆ. ಹೊಸದನ್ನು ಹುಡುಕುತ್ತಿದ್ದರೂ ಹೊಸ ಪ್ರೀತಿ ಬರಬಹುದು. ಈಗಿರುವ ಸಂಬಂಧಗಳು ಸುಧಾರಿಸಬಹುದು. ಎರಡೂ ಸಂದರ್ಭಗಳಲ್ಲಿ ನೀವು ಭಾವನಾತ್ಮಕ ಬೆಳವಣಿಗೆ ಮತ್ತು ಸಮತೋಲನವನ್ನು ಅನುಭವಿಸುತ್ತೀರಾ. ಮಗು, ದಿನವೂ ನೂರ ಎಂಟು ಬಾರಿ ನಾಮಜಪವನ್ನು ಮಾಡು. ಒಂದು ಆಧ್ಯಾತ್ಮಿಕ ಅಭ್ಯಾಸವಾಗಿ ರೂಢಿಸಿಕೋ. ನೂರ ಎಂಟು ಎಂಬುದು ಪವಿತ್ರ ಸಂಖ್ಯೆ. ಇದನ್ನು ಮಂತ್ರಮಾಲೆಯಲ್ಲಿ ಸಹ ಬಳಸುತ್ತಾರೆ. ಆಲೋಚನೆಗಳ ಸ್ಥಿರತೆಗೆ ಮಂತ್ರವನ್ನು ಪುನಃ ಪುನಃ ಜಪಿಸಿದಾಗ ಮನಸ್ಸು ಬೇರೆ ಬೇರೆ ಕಡೆಗೆ ಓಡಾಡದೆ ಒಂದೇ ಬಿಂದುವಿನ ಮೇಲೆ ಕೇಂದ್ರೀಕರಿಸುತ್ತದೆ.
ಇದರಿಂದ ಚಂಚಲತೆಯ ಕೂಡ ಕಡಿಮೆಯಾಗುತ್ತದೆ. ಮಾನಸಿಕ ಸ್ಪಷ್ಟತೆ ಸಿಗುತ್ತದೆ. ಗೊಂದಲಗಳು, ಆತಂಕ, ತಲ್ಲಣ ಕಡಿಮೆಯಾಗುತ್ತದೆ. ಮನಸ್ಸು ಶಾಂತವಾಗುತ್ತದೆ. ಏನು ಸರಿ, ಏನು ತಪ್ಪು ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳುವ ಶಕ್ತಿ ಬರುತ್ತದೆ. ನೀನು ನೂರ ಎಂಟು ಸಾರಿ ಜಪ ಮಾಡಿದ್ದೇ ಆಗಿದ್ದಲ್ಲಿ ಮನಸ್ಸು ಶಾಂತವಾಗುತ್ತದೆ ಮಗು. ಚಿಂತನೆಗಳು ಗಾಢವಾಗದೆ ಸಮತೋಲನವನ್ನು ಪಡೆಯುತ್ತವೆ. ತೀರ್ಮಾನಗಳನ್ನು ಸ್ಪಷ್ಟವಾಗಿ ತೆಗೆದುಕೊಳ್ಳುವ ಶಕ್ತಿ ನಿನಗೆ ಬರುತ್ತದೆ. ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.